ವಿಧಾನಸೌಧ DCP ಬರೆದಿದ್ದಂತಹ ಪತ್ರದ ಬಗ್ಗೆ ಸಿಎಂ ಸಭೆಯನ್ನು ನಡೆಸ್ತಾ ಇದ್ದಾರೆ. ಡಿಸಿಎಂ, ಗೃಹ ಸಚಿವರ ಜೊತೆ ಸಿಎಂ ಗಂಭೀರ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಪತ್ರದ ಕಾನೂನು ಆಯಾಮದ ಬಗ್ಗೆ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ ಸಿಎಂ. ಕಾವೇರಿ ನಿವಾಸದಲ್ಲಿ CM Siddaramaiah ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಪತ್ರದ ಕಾನೂನು ಆಯಾಮದ ಬಗ್ಗೆ ಚರ್ಚೆಯನ್ನು ನಡೆಸಲಾಗ್ತಾ ಇದೆ. ಡಿಪಿಎಆರ್ ಕಾರ್ಯದರ್ಶಿಯಿಂದಲೂ ಕೂಡ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ ಸಿಎಂ. ಡಿಪಿಎಆರ್ ಕಾರ್ಯದರ್ಶಿ ವಿರುದ್ಧ ಕ್ರಮಕ್ಕೆ ಸಚಿವರು ಒತ್ತಡವನ್ನ ಹಾಕಿದ್ದಾರೆ. ಕ್ರಮ ಕೈಗೊಳ್ಳುವ ನಿರ್ಧಾರವನ್ನ ಸಿಎಂಗೆ ಬಿಟ್ಟ ವಿಚಾರ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಭೆ ನಡೀತಾ ಇದೆ. ಹಾಗಾಗಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ CM Siddaramaiah ಅವರ ನಡೆ.
ವಿಚಾರ ಅಂತ ಅಂದ್ರೆ ಇಲ್ಲಿ ವಿಧಾನಸೌಧ DCP ಡಿಪಿಎಆರ್ಗೆ ಬಹಳ ಕ್ಲಿಯರ್ ಆಗಿ ಹೇಳಿದ್ರು, ಯಾವ ಕಾರಣಕ್ಕೂ ಕಾರ್ಯಕ್ರಮ ನಡೆಸೋಕ್ಕಾಗಲ್ಲ, ಯಾಕಂತಾದ್ರೆ ಅಷ್ಟು ಸಿಬ್ಬಂದಿಯ ಕೊರತೆ ಇದೆ, ತಯಾರಿಗಳು ಬಹಳ ಆಗ್ಬೇಕಾಗಿದೆ. ಈಗ ಆ ಪತ್ರ ಬಹಿರಂಗ ಆಗ್ತಾ ಇದ್ದಾಗೆ ತನಿಖೆ ನಡೀತಾ ಇರುವಂತ ಸಂದರ್ಭದಲ್ಲಿ ಸರ್ಕಾರದ ಪಾತ್ರ ಇದರಲ್ಲಿ ಬಹಳ ಮೇಜರ್ ಆಗಿದೆ. ಸ್ವತಃ ವಿಧಾನಸೌಧದ DCP ನಮಗೆ ಆಗಲ್ಲ ಈ ರೀತಿಯಾದಂಥ ಕಾರ್ಯಕ್ರಮಕ್ಕೆ ಸೆಕ್ಯೂರಿಟಿ ಕೊಡೋದಕ್ಕೆ ಅಂತ ಅಂದ್ರೂ ಕೂಡ ಯಾಕೆ ಸರ್ಕಾರ ಇಂಥ ಕಾರ್ಯಕ್ರಮಕ್ಕೆ ಮುಂದಾಯ್ತು, ಇದಿರುವಂತ ಪ್ರಶ್ನೆ. ಈ ಬಗ್ಗೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಬಹಳ ಸವಿವರವಾದಂತ ವಿವರಣೆಯನ್ನ ಪಡೆಯುವ ಪ್ರಯತ್ನ ಆಗಿದೆ. ಒಂದು ತುರ್ತಾಗಿ ಒಂದು ಬುಲಾವ್ ಕೊಟ್ಟಿದ್ರು, ಸಭೆ ಕೂಡ ಆಗಿದೆ. ಸೊ ಸಭೆಯಲ್ಲಿ ಮುಂದೆ ಈ ಪತ್ರದ ಮುಖೇನವಾಗಿ ಏನು ಪರಿಣಾಮ ಬೀರಬಹುದು ಅನ್ನುವ ವಿಚಾರವಾಗಿಯೂ ಕೂಡ ಚರ್ಚೆಗೆ ಬಂದಿದೆ. ಸಿಎಂ ಮಾತನಾಡ್ತಾ ಇದ್ದಾರೆ, ಬನ್ನಿ ಕೇಳೋಣ.
5,000 ಜನ ನರೇಗಾ ವರ್ಕರ್ಸ್ ಇದಾರಲ್ಲ ಸರ್, ಅವ್ರಿಗೆ 6-7 ತಿಂಗಳಿಂದ ಸಂಬಳ ಬಂದಿಲ್ಲ. ಇದು ಕರ್ನಾಟಕಕ್ಕೆ ಮಾತ್ರ ಹಿಂಗಾಗ್ತಾ ಇದೆಯಾ, ಇಲ್ಲಾಂದ್ರೆ ಎಲ್ಲ ರಾಜ್ಯದಲ್ಲೂ ನರೇಗಾ ದುಡ್ಡು ಕೊಡ್ತಾ ಇಲ್ವಾ ಅಂತ?